ಗ್ರಾಮದ ಕೂಗಳತೆ ದೂರದಲ್ಲಿರುವ ಕೆರೆಯಲ್ಲಿ ಕಳೆದ ಮೂರು ದಿನಗಳಿಂದ ಕೆರೆ ಆವರಣದೊಳಗೆ ಮೊಸಳೆ ತಿರುಗಾಡುತ್ತಿರುವುದನ್ನು ರೈತರು ಗಮನಿಸಿದ್ದಾರೆ. ಮೊಸಳೆ ಮಲಗಿರುವುದು ಹಾಗೂ ನೀರಿನೊಳಗೆ ಮೊಸಳೆ ಮುಳುಗಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿ ಸಾಮಾಜಿಕ ಜಾಲತಾಣದಲ್ಲೂ ಪ್ರತ್ಯಕ್ಷವಾಗಿ ಗಮನಿಸಿದ ನಂತರ ಮೊಸಳೆ ಎಂಬುದು ದೃಢಪಟ್ಟಿದೆ. ತಕ್ಷಣವೇ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ವಿಷಯವನ್ನು ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿ ಧನಂಜಯ್ ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿ ಕೆರೆಯಲ್ಲಿ ಪರಿಶೀಲನೆ ನಡೆಸಿದರು.
ಇಲ್ಲಿ ಸಂಬಂಧಪಟ್ಟ ಸ್ಥಳೀಕರಿಗೆ ನಮ್ಮ ಹಳ್ಳಿ ಜನಗಳೇ ಕಂಡಿದ್ದು ಮೂರು ದಿನದಿಂದ ಕಾಣಿಸ್ಕೊಂಡಿದೆ. ಮೂರು ದಿನದಿಂದ ಕಾಣಿಸ್ಕೊಂಡು ಅದು ಇನ್ನೂ ಯಾರಿಗೂ ಅಧಿಕಾರಿಗಳಿಗೆ ಹೋಗಿರ್ಲಿಲ್ಲ. ನನಗೆ ರಾತ್ರಿ ತಡವಾಗಿ ಬರ್ತು, ಬೆಳಗ್ಗೆ ಈ ಥರ ಮೊಸಳೆ ಇದೆ ಗ್ರಾಮಗಳಲ್ಲಿ ಅಂತ ಹೇಳಿ ಬರ್ತು. ನಾನು ಆಯ್ತು ಸರಿ ಅಂತ ಹೇಳಿ ನಾನು ಎಲ್ಲೋ ಕೋಟೆ ಕಡೆ ಸೈಡಲ್ಲಿ ಹೋಗಿದ್ದೆ. ಆಮೇಲೆ ಮತ್ತೆ ಇಲ್ಲಿ ಬಂದು ನಾನು ಕೇಳಿದಾಗ ಸಾರ್ವಜನಿಕರನ್ನ ಗದ್ದೆಯವರೆಲ್ಲ ಕೇಳಿದಾಗ ಹಿಂಗಾಗಿದೆ ಹಿಂಗಾಗಿದೆ ಅಂದಾಗ ಅಧಿಕಾರಿಗಳಿಗೆ ಏಳು ಗಂಟೆಗೆ ಕೂಡ ನಾನು ಫೋನ್ ಮಾಡಿದ್ದೀನಿ. ಆತನ ಫೋನ್ ಮಾಡಿ ವಿಷಯ ಹೇಳಿದೆ, ಜನಗಳಿಗೆ ಸಾರ್ವಜನಿಕರುಗಳಿಗೆ ಕೃಷಿ ಚಟುವಟಿಕೆಗಳಿಗೆ ಹಿಂಸೆ ಆಗ್ತಾ ಇದೆ, ಪ್ರಾಣಿ ಪಕ್ಷಿಗಳೆಲ್ಲ ಇಲ್ಲಿ ಈ ಕಡೆ ಮೊಸಳೆಗಳು, ಹುಲಿಗಳು, ಚಿರತೆಗಳೆಲ್ಲ ದಾಳಿ ಮಾಡ್ತಾ ಇದ್ದಾವೆ, ನೀವೆಲ್ಲೋ ಒಂದು ಕಡೆ ಸುಮ್ಮನೆ ಕಣ್ಣು ಮುಚ್ಚಾಲೆ ಆಡ್ಕೊ ಕುಂತ್ಕೊತಾ ಇದ್ದಾರಲ್ಲ ಅಂತೆಲ್ಲ ದೂರವಾಣಿ ಮುಖಾಂತರ ಮಾತಾಡಿ ಅವ್ರಿಗೆ ವಾಟ್ಸಪ್ಪಲ್ಲಿ ಮುಖಾಂತರ ಮೆಸೇಜ್ ಹಾಕಿದ್ದೀನಿ. ಇದುವರೆಗೂ ಕೂಡ ಅವರು ಬಂದಿಲ್ಲ ಗ್ರಾಮಗಳಿಗೆ.
ಈಗ ನಂಜನಗೂಡು ತಾಲೂಕಲ್ಲಿ ಚಿರತೆಗಳು, ಹುಲಿಗಳ ಕಾಟ ಅಂತ ಹೇಳ್ತಾರೆ, ಅದ್ರ ಬಗ್ಗೆ?
ಈ ಫುಲ್ಲು ವಿಪರೀತ ಆಗಿ ಎಲ್ಲ ಹಳ್ಳಿ ಕಡೆ ಮುಖ ಮಾಡ್ಕೊಂಡಿದ್ದಾವೆ. ಇವ್ರು ಯಾರು ಕೆಲಸ ಮಾಡ್ತಾ ಇಲ್ಲ. ಇವ್ರು ಕೆಲಸ ಮಾಡ್ತಾ ಇದ್ರೆ ಯಾವ್ಯಾವ ಬರಲ್ಲ. ಇವ್ರಿಗೆ ಸರ್ಕಾರ ಸಂಬಳ ಕೊಟ್ಟು, ನಮ್ಮ ಜೀಪ್ಗಳು ಕೊಟ್ಟು, ಇವರು ಸಂಬಳ ಕೊಟ್ಟು, ನಮ್ಮ ಇಲಾಖೆಯಿಂದ ಅವ್ರಿಗೆ ಇಲಾಖೆಗಳಿಗೆ ಏನೇನು ಸವಲತ್ತು ಬೇಕು, ಇವ್ರುಗಳಿಗೆ ಗನ್ ಇರ್ಬೋದು ಅಥವಾ ಇವರು ಪ್ರೊಟೆಕ್ಷನ್ ಮಾಡೋಕ್ಕೆ ಏನೇನು ಬೇಕು ವ್ಯವಸ್ಥೆ ಎಲ್ಲನೂ ಮಾಡಿದೆ ಕಾನೂನುಬದ್ಧವಾಗಿ. ಆದರೂ ಕೂಡ ಇವರು ನಿರ್ಲಕ್ಷ್ಯತೆಯಿಂದ ಇದ್ದಾರೆ. ಬರೀ ಸಂಬಳ ಮಾತ್ರ ತಗೋತಾರೆ. ಡೀಸೆಲ್ ಕೊಟ್ಟಿದೆ ಇವ್ರಿಗೆ, ವೈರ್ಲೆಸ್ಗಳು ಕೊಟ್ಟಿದೆ, ಸಾಕಾಗಷ್ಟು ಎಲ್ಲನೂ ಕೊಟ್ಟಿದೆ. ಆದರೂ ಕೂಡ ಇವರು ಎಲ್ಲನೂ ಕಣ್ಣು ಮುಚ್ಚಲೆ ಆಡೋದು ಬೇಕು.
ಹುಸ್ಕೂರು ಗ್ರಾಮದ ಕೆರೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಮೊಸಳೆ ಕಾಣಿಸಿಕೊಂಡಿರುವ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿ ತಿಳಿಸಲಾಗಿತ್ತು.
ಆದರೆ ಇಲಾಖೆಯವರು ಸ್ಪಂದಿಸುವುದಿಲ್ಲ. ಇದರಿಂದ ಗ್ರಾಮಸ್ಥರು ಮತ್ತು ರೈತರು ಕೆರೆಯ ಬಳಿ ಮತ್ತು ಜಮೀನಿಗೆ ತೆರಳಲು ಭಯಭೀತರಾಗಿದ್ದಾರೆ. ಜೊತೆಗೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಲಿ ಮತ್ತು ಚಿರತೆಗಳು ಕಾಣಿಸಿಕೊಳ್ಳುತ್ತಿದ್ದು, ಗ್ರಾಮಸ್ಥರು ವಿಷಯ ಮುಟ್ಟಿಸಿದ ತಕ್ಷಣವೇ ಸ್ಥಳಕ್ಕೆ ಬಂದು ಕ್ರಮ ಕೈಗೊಳ್ಳಬೇಕೆಂದು ಭಾರತೀಯ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷ ಹುಸ್ಕೂರ್ ಗಿರೀಶ್ ಆಗ್ರಹಿಸಿದರು. ಕುಮಾರ್, ಸಿಟಿ.